ಇಷ್ಟು ದೊಡ್ಡ ಸಂಘಟನೆ ಅಪ್ಪ ಮಕ್ಕಳ ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿದಾರಲ್ಲ, ಅವ್ರು ಹೇಳ್ದಂಗೆ ನಡೀತಾ ಇದೆಯಲ್ಲ, ಇದನ್ನ ಪ್ರತಿಭಟನೆ ಮಾಡಬೇಕು ಅಂತ ಇಡೀ ರಾಜ್ಯದ ನೊಂದ ಕಾರ್ಯಕರ್ತರ ಅಭಿಪ್ರಾಯ.
ಪುತ್ರನಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ರೆಬೆಲ್ ಆಗಿರೋ ಬಿಜೆಪಿಯ ಹಿರಿಯ ನಾಯಕ ಮಾಜಿ ಸಚಿವ KS Eshwarappa ಅನೇಕ ವಿಷಯಗಳ ಬಗ್ಗೆ ಖಾಸಗಿ ವಾಹಿನಿ ಜೊತೆ ಮಾತನಾಡಿದ್ದಾರೆ. BS Yediyurappa ಹಾಗೆ ಮಗ ವಿಜಯೇಂದ್ರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. narendra modi ನಮ್ಮ ವಿಶ್ವ ನಾಯಕ, ನಮ್ಮ ರಾಜ್ಯ ಹಾಗೆ ದೇಶದ ಪ್ರತಿಯೊಬ್ಬ ರಾಷ್ಟ್ರಭಕ್ತರು ಮೋದಿಯವರನ್ನ ನಮ್ಮ ನಾಯಕ ಅಂತ ಒಪ್ಕೊಂಡಿದ್ದಾರೆ. ಒಂದ್ ವೇಳೆ ನನ್ನ ಮನವೊಲಿಕೆಗೆ narendra modi ಅವರೇ ಕರೆ ಮಾಡಿದ್ರು ರಾಜ್ಯದ ಬಿಜೆಪಿಯಲ್ಲಾಗ್ತಾ ಇರೋ ಬೆಳವಣಿಗೆಗಳ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರು. ಹಿಂದುತ್ವದ ಪರವಾಗಿ, ಹಿಂದುಳಿದವರ ಪರವಾಗಿ, bjp ಕಾರ್ಯಕರ್ತರ ಪರವಾಗಿ ಮತ್ತು ರಾಜ್ಯದ ಬಿಜೆಪಿಯ ಶುದ್ಧೀಕರಣಕ್ಕೆ ಚುನಾವಣೆಗೆ ನಿಲ್ತಾ ಇದ್ದೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ಗೆದ್ದು ಬಂದು ನಿಮ್ ಜೊತೆ ಸೇರ್ಕೊಳ್ತೀನಿ ಅಂತ ಹೇಳ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ನಿಮ್ಮನ್ನೇ ಪ್ರಧಾನಿ ಮಾಡೋದಕ್ಕೆ Shivamogga ದ ಜನರು ಖಂಡಿತ ನನ್ಗೊಂದು ಅವಕಾಶ ಕೊಡ್ತಾರೆ, ಚುನಾವಣೆಗೆ ನಿಂತು ಗೆಲ್ತೀನಿ ಅಂತ ಮನವರಿಕೆ ಮಾಡ್ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಈಶ್ವರಪ್ಪ ಮಾತನಾಡಿದ್ದಾರೆ. ಇನ್ನು ಚುನಾವಣೆಯಲ್ಲಿ ಗೆದ್ರೆ ಎರಡು ತಿಂಗಳಲ್ಲಿ bjp ಸೇರುವೆ ಅಂತ ಹೇಳೋ ನೀವು ಒಂದ್ ವೇಳೆ ಸೋತ್ರೆ ಪಕ್ಷದಿಂದ ದೂರ ಆಗ್ತೀರಾ ಅಂತ ಕೇಳಿದ್ದಕ್ಕೆ, ನನ್ನ ಜೀವನದಲ್ಲಿ ನಾನು ಸೋಲನ್ನ ಕಂಡಿಲ್ಲ, ಈ ಚುನಾವಣೆಯಲ್ಲೂ ಗೆದ್ದೆ ಗೆಲ್ತೀನಿ. ವಿಧಾನಸಭಾ ಚುನಾವಣೆ ವೇಳೆ ನನ್ನ ನಂತರ ಜಗದೀಶ್ ಶೆಟ್ಟರ್ ಅವರಿಗೂ ಸ್ಪರ್ಧೆ ಮಾಡೋದು ಬೇಡ ಅಂತ ಕೇಂದ್ರ ನಾಯಕರು ಸೂಚನೆ ಕೊಟ್ಟಿದ್ರು. ಆದ್ರೆ ಶೆಟ್ಟರ್ bjp ತೊರೆದು ಕಾಂಗ್ರೆಸ್ ಸೇರಿದ್ರು. ಈಗ ಅದೇ ಶೆಟ್ಟರ್ ಅವರನ್ನ ಯಡಿಯೂರಪ್ಪ bjp ಕರೆದುಕೊಂಡು ಬಂದು ಬೆಳಗಾವಿಯ ಟಿಕೆಟ್ ಕೊಡೋದಕ್ಕೆ ಮುಂದಾಗಿದ್ದಾರೆ. ನನ್ನಂತ ನಿಷ್ಠಾವಂತನನ್ನ ಮತ್ತೆ ಸೇರಿಸಿಕೊಳ್ಳಲ್ವಾ ಅಂತ ಈಶ್ವರಪ್ಪ ಹೇಳಿದ್ರು. ನಮ್ಮ ಕಾರ್ಯಕರ್ತರು ಮತ್ತು ರಾಜ್ಯದ ಜನರು ನನಗೆ ಅನ್ಯಾಯವಾಗಿದೆ ಅಂತ ಹೇಳ್ತಿದ್ದಾರೆ. ನನ್ನನ್ನ ಬಿಜೆಪಿಯಿಂದ ದೂರ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ನಾನು ಮತ್ತೆ ಬಿಜೆಪಿಗೆ ಸೇರ್ತೀನಿ ಅನ್ನೋ ಮಾತನ್ನ ಹೇಳಿದ್ರು. ಒಟ್ನಲ್ಲಿ ಬಿವೈ ರಾಘವೇಂದ್ರ ವಿರುದ್ಧ Shivamogga ದಲ್ಲಿ ಪಕ್ಷೇತರರಾಗಿ ಸ್ಪರ್ಧೆಗಿಳಿದು ಗೆದ್ದೆ ಗೆಲ್ತೀನಿ ಅನ್ನೋ ಆತ್ಮವಿಶ್ವಾಸ ಈಶ್ವರಪ್ಪ ಅವರಿಗಿದೆ. ಯಾವುದೇ ಕಾರಣಕ್ಕೂ ಮೋದಿ ಕರೆ ಮಾಡಿದ್ರು ಕೂಡ ಕನ್ವಿನ್ಸ್ ಆಗೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಇವರ ಮನವೊಲಿಕೆ ಮಾಡೋದು ಬಿಜೆಪಿಗೆ ಕಷ್ಟ ಸಾಧ್ಯ ಅಂತಾನೆ ಹೇಳ್ಬಹುದು. ಈ ಡ್ಯಾಮೇಜ್ ಕಂಟ್ರೋಲ್ ಅನ್ನ bjp ಹೇಗೆ ನಿಭಾಯಿಸುತ್ತೆ ಕಾದು ನೋಡ್ಬೇಕು.